ಈ ಕಾನೂನು ತಿದ್ದುಪಡಿ ಮಾಡಲಿಕ್ಕೆ ಸಮಯ ಯಾಕ ಈ ಸಂದರ್ಭ ಉದ್ಭವ ಆಯಿತು ಅಂತಕ್ಕಂಥದ್ದು ಒಂದು ಆಲೋಚನೆ ಮಾಡಬೇಕು. ರಾಜ್ಯ ಸರ್ಕಾರ ಏಳು ಜನರ ಸಮಿತಿ ಮಾಡಿಕೊಂಡು ಆ ಸಮಿತಿಗೆ ನನ್ನನ್ನು ಅಧ್ಯಕ್ಷರನ್ನಾಗಿ ಮಾಡಿ ಕೆಲವೊಂದು ಕಾನೂನು ತಿದ್ದುಪಡಿಗಳನ್ನು ಮಾಡಬೇಕು ಅಂತಕ್ಕಂಥ ಸೂಚನೆ ಕೊಟ್ಟ ಮೇಲೆ ನಾವು ಜಿ ಟಿ ದೇವೇಗೌಡರು ಇದ್ರು, ಇಲ್ಲಿರ್ತಕ್ಕಂಥ ಹೆಬ್ಬಾರ್ ಅವರಿದ್ರು, ಆಮೇಲೆ ಷಡಾಕ್ಷರಿ ಇದ್ರು, ಎಸ್ ಆರ್ ಪಾಟೀಲ್ರು, ರಾಜೇಂದ್ರ ಕುಮಾರ್, ಅನೇಕ ಜನ ನಾವು ಸೇರ್ಕೊಂಡು ಇದನ್ನ ಕಾನೂನು ತಿದ್ದುಪಡಿ ಯಾಕೆ ಮಾಡಬೇಕಾಗಿದೆ ಅಂತಕ್ಕಂಥದ್ದು ಮೊದಲು ತಿಳ್ಕೊಬೇಕು. ಕೇಂದ್ರ ಸರ್ಕಾರ ಹಿಂದೆ ನೈಂಟಿ ಸೆವೆನ್ ಅಮೆಂಡ್ಮೆಂಟ್ ಮಾಡಿತ್ತು. ನೈಂಟಿ ಸೆವೆನ್ ಅಮೆಂಡ್ಮೆಂಟ್ ಆದಮೇಲೆ ಅನೇಕ ರಾಜ್ಯಗಳು ಅದನ್ನ ಇಂಪ್ಲಿಮೆಂಟ್ ಮಾಡಿದ್ರು, ಎಕ್ಸೆಪ್ಟ್ ಗುಜರಾತ್. ಅವಾಗ ಕರ್ನಾಟಕದಲ್ಲಿ ನಾವು ಕೂಡ ಅದನ್ನ ಅಕ್ಸೆಪ್ಟ್ ಮಾಡ್ಕೊಂಡಿವಿ, ಅದ್ರ ಪ್ರಕಾರ ನಮ್ಮ ಕಾನೂನುಗಳನ್ನು ತಿದ್ದುಪಡಿ ಮಾಡ್ಕೊಂಡಿವಿ. ಅವತ್ತಿನ ಗುಜರಾತ್ ಸರ್ಕಾರ ಈ ಕಾನೂನನ್ನು ಒಪ್ಪಲೇ ಇಲ್ಲ. ಕೇಂದ್ರ ಸರ್ಕಾರ ಮಾಡಿರ್ತಕ್ಕಂಥ ನೈಂಟಿ ಸೆವೆನ್ ಅಮೆಂಡ್ಮೆಂಟ್ ಅನ್ನ ನಾವು ಅಳವಡಿಸ್ಕೊಳ್ಳೋದಿಲ್ಲ ಅಂತ ತಿಳ್ಕೊಂಡು ಹೈಕೋರ್ಟಿಗೆ ಹೋದ್ರು. ಗುಜರಾತ್ ಹೈಕೋರ್ಟಿಗೆ ಹೋಗಿ ಅಲ್ಲಿ ಸ್ಟೇ ತಗೊಂಡ್ರು. ಅಲ್ಲಿ ನಿರ್ಣಯ ಆಯ್ತು, ಈ ಕಾನೂನನ್ನ ಒಪ್ಪುದು ಬಿಡೋದು ರಾಜ್ಯ ಸರ್ಕಾರಕ್ಕೆ ಬಿಟ್ಟದ್ದು, ರಾಜ್ಯ ಸರ್ಕಾರ ತೀರ್ಮಾನ ಸರಿ ಇದೆ ಅಂತೇಳಿ ಅಲ್ಲಿ ಹೈಕೋರ್ಟು ಆದೇಶ ಕೊಟ್ಟಿತು. ಅದರ ಮೇಲೆ ಸುಪ್ರೀಂ ಕೋರ್ಟಿಗೆ ಕೇಂದ್ರ ಸರ್ಕಾರ ಅಪೀಲ್ ಮಾಡಿದೆ. ಕೇಂದ್ರ ಸರ್ಕಾರ ಗುಜರಾತದಲ್ಲಿ ಆಗಿರ್ತಕ್ಕಂಥ ಹೈಕೋರ್ಟಿನ ಆದೇಶವನ್ನ ಅಪ್ಹೆಲ್ಡ್ ಮಾಡ್ಕೊಂಡು ಅದನ್ನು ಒಪ್ಪಿದ ಮೇಲೆ ಇಡೀ ದೇಶದಲ್ಲಿರ್ತಕ್ಕಂಥ ನೈಂಟಿ ಸೆವೆನ್ ಅಮೆಂಡ್ಮೆಂಟ್ ಏನಾಗಿತ್ತು ಅದು ಲ್ಯಾಪ್ಸ್ ಆಯ್ತು. ಆ ಕಾನೂನು ಇವತ್ತು ಇಲ್ಲ. ಆ ಒಂದು ನೈಂಟಿ ಸೆವೆನ್ ಅಮೆಂಡ್ಮೆಂಟ್ದಲ್ಲಿ ಇರ್ತಕ್ಕಂಥ ಕಾನೂನನ್ನ ನಾವು ಅಳವಡಿಸಿಕೊಂಡು ಇಲ್ಲೆಲ್ಲರೂ ಇಂಪ್ಲಿಮೆಂಟ್ ಮಾಡಿದ್ದೀವಿ. ಆ ಕಾನೂನು ಲ್ಯಾಪ್ಸ್ ಆದ್ಮೇಲೆ ಇಲ್ಲಿ ಲ್ಯಾಪ್ಸ್ ಆಯ್ತಲ್ಲ, ಅದಕ್ಕೋಸ್ಕರ ರಾಜ್ಯ ಸರ್ಕಾರ ಒಂದು ಕಾನೂನನ್ನು ಮಾಡ್ಕೋಬೇಕಲ್ಲ, ಅದಕ್ಕೋಸ್ಕರ ರಾಜ್ಯ ಸರ್ಕಾರ ಈ ಕಾನೂನನ್ನ ಮಾಡಲಿಕ್ಕೆ ಒಂದು ಸಮಿತಿ ಮಾಡಿಕೊಂಡು ನನ್ನನ್ನು ಅಧ್ಯಕ್ಷ ಮಾಡಿ ನಾನೊಂದು ರಿಪೋರ್ಟ್ ನಾವೆಲ್ಲರೂ ಸೇರ್ಕೊಂಡು ರಿಪೋರ್ಟ್ ಕೊಟ್ಟಿದ್ವಿ. ಅದರಲ್ಲಿ ರಿಸರ್ವೇಶನ್ ಕೊಟ್ಟಿದ್ದಲ್ಲ, ಈಗ ಸರ್ಕಾರ ಅದರಲ್ಲಿ ರಿಸರ್ವೇಶನ್ ತರಬೇಕು, ನ್ಯಾಯಸಮ್ಮತವಾಗಿ ಎಲ್ರಿಗೂ ಕೂಡ ಈ ಸಹಕಾರಿ ಕ್ಷೇತ್ರದಲ್ಲಿ ಭಾಗವಹಿಸಬೇಕು ಅಂತಕ್ಕಂಥ ಹಕ್ಕನ್ನ ಕೊಡಬೇಕು ಅಂತಕ್ಕಂಥ ಒಂದು ಸಾಮಾಜಿಕ ಕಳಕಳಿಯ ಚಿಂತನೆಯನ್ನ ಅವ್ರು ಮಾಡಿದ್ದಾರೆ.
ಓಕೆ,
ಅದನ್ನ ಇವತ್ತು ಪಾಸ್ ಮಾಡೋದು ಬಿಡೋದು ಈ ಹೌಸಿಗೆ ಬಿಟ್ಟಿರ್ತಕ್ಕಂಥದ್ದು. ಆದ್ರೆ ನಮ್ಗೆಲ್ರಿಗೂ ನಮ್ಮ ಕ ಒಂದ್ ಒಂದ್ ನಿಮಿಷ ಮುಗಿಸ್ ಮುಗಿಸ್ತೀನಿ ಗೌಡ್ರು,
ಆಯ್ತು, ಅವ್ರು ಮಾತಾಡ್ಲಿ yatnal ಅವ್ರೆ.
ಯಾಕಂದ್ರೆ ಇದ್ರಾಗ ರಾಜಕೀಯ ಮಾಡೋದು ಬೇಡ, ಯಾರಿಗೂ ಅಂಜೋದು ಬೇಡ.
ಎಲ್ಲೆಲ್ಲ ಆತ್ಮಸಾಕ್ಷಿ ನೋಡಿಕೊಂಡು ಏನು ನಾವು ಮಾಡುದು ಇಲ್ಲಿ?
ಸಹಕಾರಿ ಕ್ಷೇತ್ರ ಉಳಿಬೇಕಾದ್ರೆ ನಾವೆಲ್ಲರೂ ಒಂದಾಗಿ ಇದನ್ನ ಉಳಿಸುವಂತದ್ ಮಾಡ್ಬೇಕು.
ಆಯ್ತು
ಇಲ್ಲ ಅಲ್ಲಿ ಹೋದ ಕೂಡ ಹಂಗೆ ಮಾತಾಡೋದು, ನಾವು ಈ ಕಡೆ ಬರೋಣ ಹಿಂಗೆ ಮಾತಾಡೋದ್ರಿಂದ ಏನಾಗ್ತದೆ ಲಕ್ಷ್ಮಣಣ್ಣವ್ರ, ಇದು ಸಹಕಾರಿ ಕ್ಷೇತ್ರನೇ ಖಲಾಸ್ ಮಾಡಿಬಿಡ್ತಾರೆ.
ಯತ್ನ ಅವ್ರೆ, yatnal
ನಾ ಬರ್ತೇನೆ ಬರ್ತೇನೆ. ನಾನೇನು ಈ ಸಹಕಾರಿ ಕ್ಷೇತ್ರದಲ್ಲಿ ಪಕ್ಷಪಾತ ಮಾಡಬೇಕು ಅಂತಕ್ಕಂಥ ಆಲೋಚನೆ ಕೂಡ ಮಾಡಿರ್ತಕ್ಕಂಥ ಮನುಷ್ಯನಲ್ಲ. ನಾನು ಕೂಡ ಸಹಕಾರಿ ಕ್ಷೇತ್ರದಿಂದ ಬಂದವನು. ಸಹಕಾರಿ ಕ್ಷೇತ್ರದಲ್ಲಿ ಸಾಧಕ ಬಾಧಕಗಳು ಏನಾಗ್ತಾವು ಅಂತಕ್ಕಂಥದ್ದನ್ನು ಕೂಡ ನಮಗೆ ಅರಿವಿಗಿದೆ. ಇಲ್ಲಿ ಸಾಮಾಜಿಕ ನ್ಯಾಯ ಕೊಡಬೇಕು ಅಂತಕ್ಕಂಥ ವಿಚಾರ ಇಟ್ಕೊಂಡು ಇವತ್ತೇನು ನಾಮಿನೇಷನ್ದಲ್ಲಿ ಮಾಡ್ತಕ್ಕಂಥದ್ದೇನಿದೆ, ಈಗಾಗಲೇ ನಾವು ಸಹಕಾರಿ ಸಚಿವರ ಜೊತೆಗೇನು ಚರ್ಚೆ ಮಾಡಿದ್ದೀವಿ. ಅದು ಈಗಾಗಲೇ ರಿಸರ್ವೇಶನ್ ಫಿಫ್ಟಿ ಪರ್ಸೆಂಟ್ ಕ್ರಾಸ್ ಆಗಬಾರ್ದು ಅಂತ ಹೇಳಿ ತಿಳ್ಕೊಂಡನೆ ಅಲ್ಲಿ ನಂಬರ್ಗಳನ್ನೇ ಹೆಚ್ಚು ಮಾಡಿರ್ತಕ್ಕಂಥ ಪ್ರಾಥಮಿಕ ಹಂತದಲ್ಲಿ, ಮಾಧ್ಯಮಿಕ ಹಂತದಲ್ಲಿ ಮತ್ತು ರಾಜ್ಯದ ಮಟ್ಟದಲ್ಲಿ ಬರ್ತಕ್ಕಂಥದ್ದು. ಈಗ ಅಪೆಕ್ಸ್ ಬ್ಯಾಂಕ್ ಇದೆ, ಅಲ್ಲಿ ನಾವೀಗ ಹತ್ತೊಂಬತ್ತು ಇದೆ. ಹತ್ತೊಂಬತ್ತಕ್ಕಿಂತ ಹೆಚ್ಚು ಮಾಡ್ಲಿಕ್ಕೆ ನಮಗೆ ಆಡಳಿತಾತ್ಮಕ ತೊಂದರೆ ಇದೆ. ಇರೋದ ಹತ್ತೊಂಬತ್ತು ಡಿ ಸಿ ಸಿ ಬ್ಯಾಂಕ್ಗಳಿದಾವೆ. ಆ ಹತ್ತೊಂಬತ್ತು ಇಪ್ಪತ್ತೊಂದಲ್ಲ ಇಪ್ಪತ್ತೊಂದು ಡಿ ಸಿ ಸಿ ಬ್ಯಾಂಕ್ಗಳದಾವ. ಇಪ್ಪತ್ತೊಂದು ಡಿ ಸಿ ಸಿ ಬ್ಯಾಂಕಿಂದ ಡೆಲಿಗೇಷನ್ ಬರ್ತಾವ, ಅಲ್ಲಿ ಇಪ್ಪತ್ತೊಂದು ಉಳಿತಿದೆ. ರಾಜ್ಯ ಮಟ್ಟದಲ್ಲಿ ಇನ್ನುಳಿದಿರ್ತಕ್ಕಂಥ ಸಂಸ್ಥೆಗಳಲ್ಲಿ ಇಪ್ಪತ್ತೈದಕ್ಕೆ ಮಾಡಿರ್ತಕ್ಕಂಥದ್ದು. ಒಂದೊಂದು ಕೆಲವೊಂದು ಜಿಲ್ಲೆಗಳಿಗೆ ಅಲ್ಲಿ ಅವರಿಗೆ ಅವಕಾಶ ಸಿಗ್ತಾ ಇಲ್ಲ. ಜಿಲ್ಲೆಗಳಾಗಿದ್ದು ಮೂವತ್ತು, ರಾಜ್ಯ ಮಟ್ಟದಲ್ಲಿ ಇರ್ತಕ್ಕಂಥ ಸಂಸ್ಥೆಗಳಲ್ಲಿ ಇಪ್ಪತ್ತೈದು ಇದೆ. ಇನ್ನೂ ಅನೇಕ ಜನರಿಗೆ ಅಲ್ಲಿ ಪ್ರಾತಿನಿಧ್ಯನೇ ಸಿಗ್ತಾ ಇಲ್ಲ ಕೆಲವೊಂದು ಜಿಲ್ಲೆಗೆ. ಅದು ಅನ್ಯಾಯ ಆಗ್ತಕ್ಕಂಥದ್ದನ್ನ ಸರಿ ಮಾಡ್ಲಿಕ್ಕೆ ಈ ಒಂದು ಮೂರು ಜನರನ್ನ ನಾಮಿನೇಷನ್ ಯಾವ ಜಿಲ್ಲೆಯಿಂದ ಬಂದಿರೋದಿಲ್ಲ, ಯಾವ ಕಮ್ಯುನಿಟಿಯಿಂದ ಬಂದಿರೋದಿಲ್ಲ, ಯಾವ ಸಮುದಾಯದಿಂದ ಬಂದಿದ್ದಿಲ್ಲ, ಯಾವ ಸಮುದಾಯಕ್ಕೆ ಅವರಿಗೆ ಅವಕಾಶಗಳು ಸಿಕ್ಕಿಲ್ಲ ಅಂತವರನ್ನ ಹುಡುಕಿ ಮಾಡ್ಬೇಕಾಗಿರ್ತಕ್ಕಂಥದ್ದು ಒಂದು ವ್ಯವಸ್ಥೆ ಇಟ್ಕೊಂಡು ಮಾಡಿರ್ತಕ್ಕಂಥದ್ದು ಒಂದು.
ಓಕೆ ಓಕೆ
ನಾನು ರಾಜಣ್ಣ ಅವ್ರಿಗೆ ಪದೇ ಪದೇ ನಾನು ಎದ್ದು ಹೇಳಲಿಕ್ಕೆ ಹೋಗೋದಲ್ಲ. ಈಗ ಕಾನೂನು ತಂದಿದ್ದೀರಿ, ಇವತ್ತು ನೀವು ಪಾಸ್ ಮಾಡ್ಕೋತೀರಿ, ರಾಜ್ಯಪಾಲರ ಹತ್ರ ಹೋಗುತ್ತೆ. ಇದು ನೈಂಟಿ ಸೆವೆನ್ ಅಮಾಂಡ್ಮೆಂಟ್ ಬಸನಗೌಡ್ರ ನೈಂಟಿ ಸೆವೆನ್ ಅಮಾಂಡ್ಮೆಂಟ್ ಆಗಿರೋದ್ರಿಂದ, ಲ್ಯಾಪ್ಸ್ ಆಗಿರೋದ್ರಿಂದ ಈ ಕಾನೂನು ತರಬೇಕಾಗಿರೋದು ಅನಿವಾರ್ಯ ಇದೆ. ಇಲ್ಲ ಅಂತಂದ್ರೆ ಅದಕ್ಕೆ ವ್ಯಾಲ್ಯೂ ಇಲ್ಲ.
ಅಲ್ಗ ಅದ್ರ ಪರವಾಗಿ ಮಾತಾಡ್ತಾ ಇದ್ದೀರಿ, ಫ್ಯಾಕ್ಸ್ಗಳು ಮಾಡ್ಲಿ ಅಂತ ಹೇಳ್ತಾ ಇದ್ದೀರಿ.
ಈಗ ಒಂದ್ ಮಿನಿಟ್ ಕೊಡ್ರಿ
ಅಲ್ಲ,
ಆಯ್ತು, ಚರ್ಚೆ ಬೇಡ,
ಗೌಡ್ರ,
ಫ್ಯಾಕ್ಸ್ಗಳಿಗೆ ಮೂರು ನಾಮಿನಿ ಮಾಡಿ ಅಂತ ಹೇಳ್ತಾ ಇದ್ದೀರಾ?
ಕೂತ್ಕೊಳ್ರಿ. ನಾನು ಬರ್ತೀನಿ ಅಲ್ಲಿಗೆ, ಎಲ್ಲಿಗೆ ಬರ್ಬೇಕು ಅನ್ನೋದು ಬರ್ತೀನಿ ನಾನು, ನಾನೇನು ಅರ್ಧೊಟ್ಟು ಮಾತಾಡಲ್ಲ.
ಬೇಗ ಬನ್ನಿ.
ಅದರ ಜೊತೆಗೆ ಇವತ್ತು ಇದೇನ್ ನೈಂಟಿ ಸೆವೆನ್ ಅಮಾಂಡ್ಮೆಂಟ್ ಲ್ಯಾಪ್ಸ್ ಆದ್ಮೇಲೆ ಈಗ ಮಾಡ್ಬೇಕಾಗಿದ್ದ ಕಾನೂನು ಇದೆಯಲ್ಲ, ಏನಾಗಿತ್ತು ಅಧ್ಯಕ್ಷರೇ, ಈ ಕೆಲವೊಂದ್ ಕಡೆ ನಮ್ಮವ್ರು ಒಪ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ಬಹಳ ಜನ ಒಪ್ಪಬಹುದು, ಕೆಲವೊಂದ್ ಜನ ಒಪ್ಲಿಕ್ಕಿಲ್ಲ. ಒಂದು ಐದು ವರ್ಷದಲ್ಲಿ ಮೂರು ಜನರಲ್ ಬಾಡಿ ಅಟೆಂಡೆನ್ಸಿ ಮತ್ತು ಕನಿಷ್ಠ ವ್ಯವಹಾರ ಇದ್ದವರಿಗೆ ವೋಟಿಂಗ್ ರೈಟ್ಸ್ ಅಂತ ಏನಿತ್ತಲ್ಲ, ಈಗ ಅದು ಹೋಗುತ್ತೆ. ನೈಂಟಿ ಸೆವೆನ್ ಹೋದ್ಮೇಲೆ ಅದು ಹೋಗುತ್ತೆ. ಆದ್ರೆ ಏನಾಗುತ್ತೆ, ನಿಮ್ಮಂಥವ್ರು ಪ್ರಾಮಾಣಿಕರಿದ್ದವರು ಜನರಲ್ ಬಾಡಿ ಒಳಗೆ ಎಲ್ರಿಗೂ ಅವಕಾಶ ಕೊಡ್ತೀರಿ, ಎಲ್ಲರೂ ಸಹಿ ಮಾಡ್ತಾರೆ, ಅವ್ರಿಗೆ ಟರ್ನ್ ಓವರ್ ಮಾಡ್ತಾರೆ, ಅಂಥವ್ರಿಗೆ ಮತ ಸಿಗುತ್ತೆ. ಕೆಲವೊಂದು ಆಡಳಿತ ಮಂಡಳಿ ಅವ್ರು ಏನ್ ಮಾಡ್ತಾರೆ ಗೌಡ್ರೆ, ಎರಡು ಬುಕ್ ಪ್ರಿಂಟ್ ಮಾಡಿದ್ದಾರೆ, ಅಟೆಂಡೆನ್ಸಿ ಎರಡು ಬುಕ್ ಇಡ್ತಾರೆ.
ಎರಡು ಬುಕ್ ಇಟ್ಕೊಂಡು ತಮಗ್ ಬೇಕಾಗಿರ್ತಕ್ಕಂಥ ಜನರು ಕರ್ಕೊಂಡು ಅಲ್ಲಿ ಅಟೆಂಡೆನ್ಸಿ ಸಹಿ ತಗೊಂಡು ಕನಿಷ್ಠ ವ್ಯವಹಾರ ಮಾಡ್ಲಿಕ್ಕೆ ತಮಗೆ ಯಾರು ವೋಟ್ ಹಾಕ್ತಾರಲ್ಲ ಅಂತವ್ರಿಗೆ ಮಾತ್ರ ಒಂದು ಅಟೆಂಡೆನ್ಸಿ ಬುಕ್ ಇಟ್ಕೊಂಡು ಅದನ್ನ ಅಧಿಕೃತ ಅಂತ ಮಾಡಿ, ಇನ್ನುಳಿದಿರ್ತಕ್ಕಂಥದ್ದು ಏನೊಂದು ಬುಕ್ ಇರುತ್ತಲ್ಲ, ಎಲ್ಲರೂ ಜನರಲ್ ಬಾಡಿ ಬಂದಿರೋ ಸಿಗ್ನೇಚರ್ ಮಾಡಿದ್ ಅದನ್ನ ತೆಗೆದು ಹೋಗ್ಬಿಡ್ತಾರೆ. ಕೆಲವೊಂದು ಅನಿವಾರ್ಯವಾಗಿ ಈಗ ನಾನು ಒಂದು ಬೆಳಗಾಂದಲ್ಲಿ ಇರ್ತೀನಿ, ನಂದು ಏನೋ ಉದ್ಯೋಗಕ್ಕೋಸ್ಕರ ನಾನು ಮಹಾರಾಷ್ಟ್ರಕ್ಕೆ ಹೋಗ್ತೀನಿ, ನನಗೆ ಬಂದಿರ್ಲಿಕ್ಕೆ ಆಗೋದಿಲ್ಲ, ಒಂದ್ಸಲ ಯಾವಾಗ ಬಂದು ಸಿಗ್ನೇಚರ್ ಮಾಡಿರ್ತೀನಿ, ಅಟೆಂಡೆನ್ಸ್ ಆಗಿರೋದಿಲ್ಲ, ಅಂಥವ್ರಿಗೆ ವೋಟಿಂಗ್ ರೈಟ್ಸು ಸಿಗಲ್ಲ. ಮತ್ತು ಇಲ್ಲಿ ಮುದ್ದಾಮ್ ಯಾರು ವೋಟ್ ಹಾಕ್ತಾರೆ ನನಗೆ ಅಂಥವ್ರನ್ನ ಸಿಗ್ನೇಚರ್ ಮಾಡ್ಕೊಳ್ತಕ್ಕಂಥದ್ದಿದೆ. ಅದ್ರದ್ದು ಏನಾಗ್ತಾ ಇದೆ, ಇವತ್ತು ಹೈಕೋರ್ಟ್ಗೆ ಹೋಗ್ತಾರೆ, ವಕೀಲರ ಹತ್ರ ಫೀ ಕೊಡ್ತಾರೆ, ವಕೀಲರು ಒಂದು ವೋಟ್ ರೈಟ್ಸ್ ಕೊಡ್ಲಿಕ್ಕೆ ಒಂದಕ್ಕೆ ನಾಲ್ಕುನೂರಿಂದ ಐದ್ನೂರು ರೂಪಾಯಿ ತಗೋತಾರೆ. ಒಂದು ಸಾವಿರ ಎರಡು ಸಾವಿರ ವೋಟರ್ಸ್ ಅಲ್ಲಿ ವೋಟಿಂಗ್ ರೈಟ್ಸ್ ಸಿಗದೇ ಇದ್ದ ಸಂದರ್ಭದಲ್ಲಿ ಲಕ್ಷಾಂತರ ರೂಪಾಯಿ ವಕೀಲರಿಗೆ ಹೋಗ್ತಾ ಇದೆ. ಎಲ್ರಿಗೂ ವೋಟಿಂಗ್ ರೈಟ್ ಸಿಗ್ತಾ ಇದೆ ಕೋರ್ಟ್ ಹೋದ್ಮೇಲೆ. ಅನಾವಶ್ಯಕವಾಗಿ ವಕೀಲರಿಗೆ ದುಡ್ಡು ಕೊಡೋದಾಗ್ತಾ ಇದೆ ಹೊರತಾಗಿ ಇದರಿಂದ ಯಾವುದೇ ಪ್ರಯೋಜನ ಆಗ್ತಕ್ಕಂಥದ್ದಿಲ್ಲ. ಅದಕ್ಕೆ ಎಲ್ರಿಗೂ ವೋಟಿಂಗ್ ರೈಟ್ಸ್ ಕೊಡ್ತಕ್ಕಂಥದ್ದು ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ. ಈಗ ನೀವು ಶಾಸಕರಾಗಿರ್ತಕ್ಕಂಥವ್ರು, ನಾನು ಕೇಳ್ತೀನಿ, ನಿಮ್ಗೆಲ್ರೂ ವೋಟ್ ಹಾಕ್ತಾರಿಲ್ಲ? ನಿಮ್ಮ ಊರೊಳಗೆ ಒಬ್ಬ ಯಾರೇ ಗುಳೆ ಹೋಗಿ ಕಿಶಂದ ಎರಡು ವರ್ಷ ಬಂದಿರೋದಿಲ್ಲ, ಆ ಕ್ಷೇತ್ರದಲ್ಲಿ ಇರೋದಿಲ್ಲ, ಆ ನಂತರ ಎರಡು ವರ್ಷ ನಂತರ ಗುಳೆ ಹೋಗಿ ಮುಗಿಸ್ಕೊಂಡು ಬರ್ತಾನೆ, ಅವ್ನು ಓಟ್ ಹಾಕ್ತಾನೆ ಇಲ್ಲ ಅವನು?
ಸಹಕಾರ ಸಂಘನೇ ಬೇರೆ, ವೋಟಿಂಗೇ ಬೇರೆ,
ಸೌದಿ
ಹೌದು, ನನಗೆ ಗೊತ್ತೇ ಇಲ್ಲ ಇದು,
ಪ್ರಜಾಪ್ರಭುತ್ವ ಎರಡು ಕಂಪೇರ್ ಮಾಡಿ ಮಾತಾಡಬೇಡಿ
ಸಾಹೇಬ್ರೆ, ನಾವು
ನನಗೆ ಗೊತ್ತೇ ಇರೋದು ಹೊಸ ವಿಷಯ
ನೀವು.
ಈಗ
Not correct,
ಹೇಳಕತ್ತೀನಿ ಇದನ್ನು.
ನಾವು
not correct,
ನಾನು ಹೇಳೋದು
ನಾವು ಅದನ್ನ ಅಬ್ಜೆಕ್ಷನ್ ಮಾಡ್ತಾ ಇಲ್ಲ ಅಧ್ಯಕ್ಷರೇ.
it's not correct, it's not correct.
ಪ್ರತಿಯೊಬ್ಬರಿಗೂ ಕೂಡ ಮತದಾನ ಹಕ್ಕು ಕೊಡ್ತಕ್ಕಂಥದ್ದು, ಸಹಜವಾಗಿರ್ತಕ್ಕಂಥ ಎಲ್ರಿಗೂ ಮತ ಸಿಗ್ತಕ್ಕಂಥದ್ದು, ಅವ್ರ ಹಕ್ಕನ್ನ ಬಳಸ್ತಕ್ಕಂಥದ್ದು, ಯೋಗ್ಯವಾಗಿರ್ತಕ್ಕಂಥದ್ದು.
ಇವ್ರು ತೆಗ್ದಿರ್ತಕ್ಕಂಥ ಏ ಸೌದಿ ಸಾಹೇಬ್ರೆ, ಅಲ್ಲ ಸಹಕಾರ ಸಚಿವರೇ, ಅದನ್ನ ನಾವು
ನೈಂಟಿ ಸೆವೆನ್ ಅಮಾಂಡ್ಮೆಂಟ್ ಲ್ಯಾಪ್ಸ್ ಆಗಿರೋದ್ರಿಂದ
ಈಗ ಅಲ್ಲಿ ಎರಡು ಮೂರು ಅಬ್ಜೆಕ್ಷನ್
ಸಾರ್ವತ್ರಿಕ
ಈ ಕಾನೂನು
ಮಾತ್ರ ಇದೆ, ಅದರ ಬಗ್ಗೆ ಚ-
ಸರಿ ಹೋಗುತ್ತೆ ಎಲ್ಲ.
ತರಬೇಕಾಗಿದೆ, ತರಲಿ ಅಂತ ಹೇಳಿ ನಾನು ಕೇಳ್ಕೊತೀನಿ.
ಈಗ ನೀವು ಯಾವ್- ನೀವ್ ಹೇಳ್ತಾರೆ ಯಾವ್ದು ಅಬ್ಜೆಕ್ಷನ್ ಮಾಡಿಲ್ಲ,
ರಾಜಣ್ಣ ಅವ್ರಿಗೆ, ರಾಜಣ್ಣ ಇನ್ನೊಂದು ನಿನಗೆ
ನೈಂಟಿ ಸೆವೆನ್
ಅದು ಯಾವ್ದು ಅಬ್ಜೆಕ್ಷನ್ ಮಾಡಿಲ್ಲ ಸರ್.
ವಿನಂತಿ, ಕೊಡಗೌಡ್ರು ಒಂದ್ ನಿಮಿಷ
ನೀವ್ ಹೇಳ್ತಾ ಇರೋದು ಯಾವ್ದು ಅಬ್ಜೆಕ್ಷನ್ ಮಾಡ್ಲಿಲ್ಲ,
ಅಲ್ಲಪ್ಪ, ನೈನ್ಟೀನ್
ಒಂದ್ ನಿಮಿಷ ಒಂದ್ ನಿಮಿಷ.
ಒಂದೇ ಒಂದು ಅಬ್ಜೆಕ್ಷನ್ ಅಷ್ಟೇ.
ನೀವು ನೈಂಟಿ ಸೆವೆನ್ ನಾವು ಅಬ್ಜೆಕ್ಷನ್
ಆಮೇಲೆ
ಇದ್ರ
ಮಾಡ್ತಾ ಇಲ್ಲ.
ಅಲ್ಲಿ ಕೇಳಿಲಿ,
ಬಗ್ಗೆ ಹೇಳಿ.
ನೀವು ಜನರಲ್ ಬಾಡಿ ಯಾವ ತೆಗ್ದಿರಿ ಅದು ಅಬ್ಜೆಕ್ಷನ್ ಮಾಡ್ತಾ ಇಲ್ಲ.
ನಿಮಗ ನಿಮಗೆಲ್ಲ ಎಲ್ಲರಿಗೆ ಆತಂಕ ಇರೋದು ಏನಂದ್ರೆ ಆತಂಕ ಇರೋದೇನಂದ್ರೆ ಒಂದ್ ನಿಮಿಷ
ಯಾವ್ದು ನಾಮಿನೇಷನ್ ನೀವು ಸಬ್ಜೆಕ್ಟ್ ಹೇಳ್ರಿ ಸೌದಿ ಅವ್ರೆ.
ಆಯ್ತು
ಸೋಮಶೇಖರ್, ನಾ ಕೇಳ್ತಾನೆ ಇಲ್ಲಿ ಹೇಳಪ್ಪ, ಒಂದ್ ನಿಮಿಷ.
ಅಲ್ಲಪ್ಪ, ನೀವು ಸೌದಿ ಕೈಲಿ ಹೇಳ್ತೀರಲ್ಲ,
ನಾನು ಒಬ್ಬ ಸಹಕಾರಿಯಾಗಿ ನಿನಗೆ ಹೇಳ್ತಾ ಇದ್ದೀನಿ, ನಾನು ಒಬ್ಬ
ಆಯ್ತು, ನೀವು ನೀವು
ಆ
ಸಹಕಾರಿಯಾಗಿ
ಚರ್ಚೆ ಮಾಡಿ
ರಿಸರ್ವೇಶನ್ ಕಮಿಟಿ ಕೊಡಿ
ನಿನಗೆ ಹೇಳ್ತಾ ಇದ್ದೀನಿ.
ಸೋಮಶೇಖರ್, ಚರ್ಚೆ ಮಾಡಬೇಡಿ.
ಹಂಗಾರೆ.
ಸೌದೆ ಮುಗೀತಾ?
ಒಂದ್ ನಿಮಿಷ ಒಂದ್ ನಿಮಿಷ.
ಸನ್ಮಾನ್ಯ ಅಧ್ಯಕ್ಷರೇ, ಆ ಕಮಿ ನಾಳೆ ಅಧ್ಯಕ್ಷರೇ, ಆ ಕಮಿಟಿಲಿ ತೀರ್ಮಾನ ಆಗಿಲ್ಲ ತಾನೆ?
ಎಲ್ರಿಗೂ ಆತಂಕ ಇರೋದು ಏನ ಅಧ್ಯಕ್ಷರೇ?
ಇಲ್ಲ.
ಆ ರಿಸರ್ವೇಶನ್ ಕಮಿಟಿ ಕೊಡಿ,
ಏ ಯಾರಪ್ಪ ನೀರ್ ಕೊಡಕ್ ಹೇಳೋರು
ಈಗ ಬೇರೆ ಯಾವ್ದನ್ನ
ಕಮಿಟಿ ಡೀಟೇಲ್ ಚರ್ಚೆ
ಯಾರೊಬ್ರು ಇಲ್ಲ.
ಅಬ್ಜೆಕ್ಷನ್ ಇಲ್ಲ, ಆ ರಿಸರ್ವೇಶನ್ ಬಗ್ಗೆ ಮಾತಾಡ ಮಾತಾಡುದು ಈಗ
ಮಾಡ್ಲಿ. ನಾನ್ ಮಾಡೋದ್ ಕಾನೂನಲ್ಲ ರೀ,
ಇಲ್ಲಿ ಕೇಳಿ, ಅಲ್ಲ ಅಲ್ಲ ಕೇಳಿಲಿ
ಬಸ್
ನೀವು ಕಮಿಟಿ ಕೊಡಿ ಹಂಗಾರೆ. ಕಮಿಟಿ ಯಾಕೆ ಬೇಕಂಗಾರೆ?
ಅಧ್ಯಕ್ಷರೇ. ಸೋಮಶೇಖರ್ ಒಂದ್ ನಿಮಿಷಪ್ಪ ತಿಳ್ಕೊ, ಒಂದ್ ನಿಮಿಷ ಒಂದ್ ಒಂದ್ ನಿಮಿಷ ಇರಪ್ಪ, ಈಲ್ಡಾಗ ಒಂದಿಟ್ಟ ಯಾಕೆ ಮಾಡ್ತೆ ಹಂಗ?
ಸೌದಿಯ ಕಮಿಟಿ ಯಾಕೆ ಕೊಡಿ ರಿಸರ್ವೇಶನ್ದು?
ಅಧ್ಯಕ್ಷರೇ, ಈ ಎಲ್ರಿಗೂ ಅನೇಕ ಹಿರಿಯರಿಗೆ ಆತಂಕ ಇರ್ತಕ್ಕಂಥದ್ದು ಏನಂದ್ರೆ, ಈ ರಿಸರ್ವೇಶನ್ ಬಂದ್ಮೇಲೆ ರಿಸರ್ವೇಶನ್ ಬಂದ್ಮೇಲೆ ಜಿಲ್ಲಾ ಮಧ್ಯವರ್ತಿ ಬ್ಯಾಂಕ್ಗಳಿಗೆ ಸ್ಟೇಟ್ ಲೆವೆಲ್ದವರಿಗೆ ರಿಸರ್ವೇಶನ್ ಬರುತ್ತೆ, ಇದು ಆತಂಕ ಆಗುತ್ತೆ.
ಅಷ್ಟೇ, ಅದಕ್ಕೆ ಮಾತ್ರ ಸೀಮಿತ ಆಗಿದೆ.
ಫೈನಾನ್ಷಿಯಲ್ ಇನ್ಸ್ಟಿಟ್ಯೂಷನ್ ಇಳಿರೋದ್ರಿಂದ ಜನರ ಮೇಲೆ ತಪ್ಪ ಸಂದೇಶ ಹೋಗ್ತಕ್ಕಂಥ ಒಂದು ಅವ್ರಿಗೆ ಆತಂಕ ಇದೆ. ಆದರೆ ಜಿಲ್ಲಾ ಮಟ್ಟಕ್ಕೆ ಬರುವಾಗ ಎಸ್ ಟಿ ಸೋಮಶೇಖರ್ ಬರಲ್ಲ, ಯಾವ ಸಂಘ ಇರುತ್ತೋ ಆ ಸಂಘದ ಪ್ರತಿನಿಧಿಯಾಗಿ ಬಂದಿರ್ತಾರೆ. ಅಲ್ಲಿಂದ ನೀನು ಅಪೆಕ್ಸ್ ಬ್ಯಾಂಕ್ ಬರ್ತೆ, ಅಪೆಕ್ಸ್ ಬ್ಯಾಂಕ್ ನಾನು ಇವತ್ತು ಬಂದಿದ್ದೀನಿ, ಲಕ್ಷ್ಮಣ ಸವದಿ ಬರಲ್ಲ, ಬೆಳಗಾವಿ ಜಿಲ್ಲಾ ಮಧ್ಯವರ್ತಿ ಬ್ಯಾಂಕ್ ಬರುತ್ತೆ. ಇಲ್ಲಿ ರಿಸರ್ವೇಶನ್ ಅಪ್ಲೈ ಮಾಡ್ಲಿಕ್ಕೆ ಕಷ್ಟ ಇದೆ, ಆಗೋದಿಲ್ಲ, ಆತಂಕದಿಂದ ನೀವು ಹೊರಗಿರ್ರಿ ಅಂತೇಳಿ ನಂದೊಂದು ಅಭಿಪ್ರಾಯ. ಒಂದು.